ಮಗ ಮಗ ಇಲ್ಲವ ಎಲ್ಲೋ ಆಚೆ ಆಡ್ತಿದ್ದ ನೀನು, ಹೋಗಲ್ಲಿ ಒಂಚೂರು ಕಾಪಿ ಕಾಸ್ಕೊಬರು, ಯಾಕೋ ತಲೆ ಎಲ್ಲ ಇಟ್ಕೊಂಡಂಗೆ ಆಗ್ಬಿಟ್ಟದೆ ಕನ್ನೆ. ಅವ್ವ ಏನು ಮಗ ಅವ್ವ? ಹ್ಞೂ ಮತ್ತೆ ಒಯ್ಯ ಕೆಲಸದಲ್ಲ ಹೊಲ್ತಾವು, ಅವನ ಮೊದಲು ಕೆಲಸ ಬಿಡ್ಸ್ ಕಳ್ಸ್ರವ. ಯಾಕನೆ ಜನಗಳು ಏನೋ ತಪ್ಪು ತಪ್ಪಾಗಿ ಮಾತಾಡ್ತಾರೆ ಕಣವ. ಅವ್ವ ಹಿಂಗು ನನಗೂ ಸಂಬಂಧ ಅದೇ ನನಗೆ, ಅದು ಯಾವ ಹಣೆ ಬರ ಅಂದ್ರೆ ನನಗೆ ಏನಿಲ್ಲ ಎಂತಿಲ್ಲ, ಹಂಗೆ ದೂರಿಸ್ಕೋಬೇಕು ಅಂದರೆ ನನಗೆ ಬೇಜಾರಾಕಿಲ್ಲ ನನಗೆ. ಮೊದಲು ಕಳಿಸ್ಬಿಡಿ ನೀವು, ಅವನಿಂದ ಏನೋ ಅತ್ತಾಗೆ ಜನಗಳಿಗೆ ಏನು ಮಾತಾಡೋದು ಮಾತಾಡ್ತಾರೆ ಸುಮ್ಮನೆ ನಿಮಗೆ ಸುಮ್ಕಿರು. ನಿನಗೆ ಹೇಳ್ತಾರದ ಅರ್ಥ ಆಯ್ಕಿಲ್ವವ? ಒಂದ್ಸತಿ ಒಬ್ಬರ ಬಾಯಲ್ಲಿ ಕೆಟ್ಟು ಅಂತ ಬಂದ್ಮೇಲೆ ನಾವು ಹತ್ರಕ್ಕೂ ಸೇರ್ಸ್ಕೊಬಿಡ್ದು ಅದನ್ನ, ಗೊತ್ತಾ? ದಡ್ಡ ದಡ್ಗಾಡ್ಬೇಡ ನೀನು ಸುಮ್ಮನೆ, ನೀನು ಇದು ಮಾಡವ ಸುಮ್ಮನೆ, ನೀನು ನನಗೆ ಹುಚ್ಚಿಸ್ಬೇಡ ನನಗೆ ಅತ್ತಾಗೆ. ಏ ಸುಮ್ಮನಿರ್ ಮಗ, ಇದಕ್ಕೆ ಮಗ ಹಿಂಗೆ ಅಡಿಯ ನೀನು ನೋಡ್ನೆ. ಅವು ಹಿಂಗೆ ಹೊಸಿಯ ದುಡ್ಡು ಕಾಸು ಕೊಡ್ದಾನೆ ಕಳ್ಸಕ್ಕದ. ನಿಮ್ಮ ಅಪ್ಪನ ನಾನು ಮಾತಾಡ್ಕೊಂಡು ನಮಗೂ ಕಿವಿಗೆ ಬಿದ್ದದೆ ಸರಿಯಾ? ಪಟೇಲಪ್ಪನೇ ಬಂದು ಹೇಳ್ಬಿಟ್ಟು ಹೋದಂತೆ ಮುಂಡೆ ಮಗ. ಆ ಮುಂಡೆ ಮಗ ದರ್ದ್ರ ಮುಂಡೆ ಮಗ ಅರ್ಧ ಎಲ್ಲರಿಗೂ ಸಾಕ ಬತ್ತಕೊಂತಾನೆ ಕಣ್ಮಗ. ಅವನೇನು ಕೆಲಸಕ್ಕೆ ಸೇರ್ಸ್ಕೊಳಕ್ಕೆ ಒಯ್ಯ ಚೆನ್ನಾಗಿ ಕೆಲಸ ಮಾಡ್ತಾನಲ್ಲ, ಅವನ ಮನೇಲಿ ಕೆಲಸದವ್ರು ಇರಬೇಕು, ನಮ್ಮ ಮನೆಗಳಲ್ಲಿ ಇರಂಗಿಲ್ಲ. ನಾವು ಕೂಲಿ ಮಾಡೋರ್ ಮನೇಲಿ ಇದ್ರೆ ಒಟ್ಟೂರಿ ತಿಕ್ಕುರಿ ಅಲ್ವಾ ಅವನಿಗೆ. ಅದಕ್ಕೆ ನಮಗೂ ಬಂದು ಅಪ್ಪನಿಗೂ ಹೇಳ್ದ ನನಗೂ ಹೇಳ್ದ, ಮೊದಲು ಮನೆ ಖಾಲಿ ಮಾಡಿಸಿ ಒಯ್ಯನ ನಿಮ್ಮ ಅಲ್ತವಿನ ಕಳ್ಸು ಸರಿ, ಇಲ್ಲಾಂದ್ರೆ ಹಂಗೆ ಹಿಂಗೆ ಅನ್ಕೊಂಡು ಏನೇನೋ ಬಂದಿದ್ದಂತೆ ಅಪ್ಪನ ಕೊಟ್ಟಂಗಂದಾನೆ ನಾನು ಕೊಟ್ಟಂಗಂದಾನೆ. ಅದು ಯಾಕೆ ಬೇಕು ಬಾಯಿ ಸುತ್ತ ಸುತ್ಕ ಬೇಡ ಕಳ್ದೆ ಓಲಿ ತಗೆ ಅಂದ್ಬಿಟ್ಟು ಕಳ್ಸೋದ ಅಂದ್ಬಿಟ್ಟು ಅಪ್ಪನು ನಾನು ಮಾತಾಡ್ಕೊಂಡಿವಿ ಕಣ್ ಸುಮ್ಕಿರು, ಮಾತಾಡ್ಕೊಂಡಿವಿ ಕಣ ದೇವ್ರನಿಗೂ ಇಲ್ಲ ಅಂತ ಹೇಳಕ್ಕಿಲ್ಲ. ಬೇಡ ಬಿಡು, ಅವನಿಂದ ಒಂದು ಕೆಟ್ಟ ಹೆಸರು ಬರ್ತದೆ ಅಂದಮೇಲೆ ಆ ಕೆಲಸ ಯಾಕೆ ಮಾಡಕ್ಕೆ ಹೋಗ್ಬೇಕು? ನಾನು ಅಪ್ಪನ ಕೊಟ್ಟು ಮಾತಾಡಿದೆ, ಬೇಡ ಕಣ್ರಿ ಯಾವುದೇ ಕಾರಣಕ್ಕೂ ಬೇಡ, ಜನಗಳ ಕೈಲಿ ಸುಮ್ಮನೆ ತುಮನ್ಸ್ಕೊಳ್ಳೋದು ಬೇಡ, ಸಾತ್ಕೊಂಡು ಹೆಣ್ಮಗ ಬೇರೆ ಅದೇ ಮಕ್ಳಿದ್ದಾರೆ ಏನಾದ್ರು ಅನ್ಕೊಳ್ಳಿ, ಮುಂಡೆ ಮಕ್ಳು ಅನ್ಬೋದಾಯ್ತು, ನಾಳೆ ದಿವಸ ಹೆಣ್ಗೆ ಭವಿಷ್ಯದ ಬಗ್ಗೆ ಭಾಳ ಕಷ್ಟ ಆಯ್ತದೆ, ಬೇಡ ಕಣ್ರಿ ಅಂತ ನಿಮ್ಮ ಅಪ್ಪನಿಗೂ ಹೇಳ್ದೆ ಮಗ. ಅದಕ್ಕೆ ಅಪ್ಪ ಆಯಿತು ಬಿಡ್ಲೆ ಹಂಗಾರೆ ಸರಿ ಅಂತನೂ ಒಪ್ಕೊಳದೆ ಸರಿಯಾ? ಹ್ಞೂ ಸುಮ್ಮನಿರತ್ತಾಗೆ ಕಳಿಸ್ತೀವಿ ಕಂತೆ ಹೊಸಿಯ ರಾಗ ರಾಗಿ ಭತ್ತ ಎಲ್ಲನೂ ಮಾರ್ಬಿಟ್ಟು ಮಗ ಅವ್ನಿಗೊಂದಿಷ್ಟು ಕಾಸ ಕೈ ಕೊಟ್ಬಿಟ್ಟು ಕಳಿಸ್ಬೇಕು ಕಣವ. ಪಾಪ ಒಯ್ಯ ಒಯ್ಯ ಅಷ್ಟು ಚೆನ್ನಾಗಿ ದುಡ್ದು ರಾಗಿ ಭತ್ತ ಮನೆಗೆ ತುಂಬಾನೇ ಕಾಳು ಕಡ್ಡಿ ಎಲ್ಲನೂ ಬರೀ ಕೈಲಿ ಕಳ್ಸಿದ್ರೆ ಆದದ ದೇವ್ರ ಮೆಚ್ಚನವ. ಅದಕ್ಕೆ ಹೇಳಿನ ಅಪ್ಪನಿಗೆ ಮೊದಲು ರಾಗಿನೂ ಭತ್ತನೂ ಮಾರ್ಬಿಟ್ಟು ಅವ್ನಿಗೆ ದುಡ್ಡು ಕೊಟ್ಬಿಡಿ ಅಂತ. ಕೊಟ್ಬಿಡ್ಲಿ ಸುಮ್ಕಿರು, ಕಳಿಸ್ಬಿಡಕ್ಕಾಯ್ತದೆ, ಏನು ಮಾಡಕ್ಕೆ ಇರ್ಸ್ಕೊಂಡಿಯವ, ಕಳಿಸ್ಬಿಡೋದ ಬಿಡು, ನಿನಗಿಂತ ಮುಂದಾಗ ನಾವೇ ಮಾತಾಡ್ಕೊಂಡಿವಿ ಕತೆ, ತಲೆಗೆಡ್ಸ್ಕೊಬೇಡ ಸುಮ್ಕಿರ್ ಮಗ. ಮಾತಾಡೋರು ಸಾವಿರ ಮಾತಾಡ್ಕತ್ತಾರೆ, ಏನಾರು ಮಾತಾಡ್ಕೊಳ್ಳಿ, ನಾವು ತಲೆಗೆಡ್ಸ್ಕೊಳಕ್ ಹೋಗ್ಬಾರ್ದು, ನಾವು ಸರಿಯಾಗಿದ್ದಾವ ಅಷ್ಟು ನೋಡ್ಕೋಬೇಕು ಅಷ್ಟೇ, ಇನ್ನೊಬ್ರ ಬಗ್ಗೆ ನಾವೇ ತಲೆಗೆಡ್ಸ್ಕೊಳಕ್ ಹೋಗ್ಬೇಕು, ಯಾಕೆ ತಲೆಗೆಡ್ಸ್ಕೊಳಕ್ ಹೋಗ್ಬೇಕು ಮಗ? ಸುಮ್ಮನಿರ್ನೆ, ಯಾವ್ದ್ರ ಬಗ್ಗೆ ಯತ್ನೆ ಮಾಡಬೇಡ, ಯಾವ್ದ್ರ ಬಗ್ಗೆನೂ ಚಿಂತೆ ಮಾಡಕ್ಕೆ ಹೋಗ್ಬೇಡ ನೀನು, ಸುಮ್ಮನಿರಿಗ ನೀನು ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ನೀನು. ಹೆಂಗೋ ಭಗವಂತ ಹೆಂಗೋ ದಾರಿ ತೋರ್ತಾನೆ, ಸುಮ್ಮನಿರು, ನಾವು ಕಳಿಸ್ತೀವಿ ಕಣ. ನಿನ್ನ ಕೈಲಿ ಹೇಳಿಸ್ಕೋಬೇಕವ, ನಮ್ಮ ಕಿವಿಗೂ ಬಿದ್ದದೆ ಕಣ ಸುಮ್ಕಿರ್ ಮಗ. ನೀನು ಹೇಳೋದು ನಿಜವೇ? ಯಾವಾಗ ಮರದ್ ನೀನು? ಅದು ಹದಿನೈದು ಆಯ್ತದೆ ಅವ, ನಿಂಗೆ ತಲೆ ಕೆಟ್ಟೋಗಿದೆ ನಿನಗೆ, ಯಾಕೆ ಹಿಂಗೆ ಆಡ್ತಾ ನೀನು? ಹದಿನೈದು ಕಟ್ಲು ಬೇಡ, ಇನ್ನು ಅರ್ಗಳಿಗೇನು ಇರೋದು ಬೇಡ ಅವನು ಕಣವ. ಸುಮ್ಮನೆ ನೀನು ನೀನು ಕಳ್ಸೋಗವ ನೀನು ಸುಮ್ಮನೆ ಹೇಳ್ಬಿಟ್ಟು ಯಾಕೆ ಮಗ ಹಿಂಗೆ ಆಟ ಮಾಡಿಯಾ ನೀನು? ಸುಮ್ ಕೂತ್ಕೋ, ಏಕ್ ತುಂಬ ಹೋಗು ಅಂತ ಕಣ ಅಂದ್ಬಿಟ್ರೆ ನಾವು ಮನ್ಸ್ರಾದವ, ಅವ್ನ ಕೈಲಿ ಸಂಪಾದನೆ ಮಾಡ್ಕೊಂಡು ಗೇಸ್ಕೊಂಡು ಗುಡ್ಡೆ ಹಾಕಬಿಟ್ಟು ಈಗ ಮನೆ ಬಿಟ್ಟು ಹೋಗು ಅಂದ್ರೆ ಭಗವಂತ ಮೆಚ್ಚನ್ನೇ. ಜನಗಳು ಮಾತ್ಕೋಸ್ಕರ ನಾವು ತಲೆಗೆಡ್ಸ್ಕೊಳಕ್ಕದ ಇದಕ್ಕೆ ಹಿಂಗೆ ಅಡಿ ಪುಟ್ಟಿ ನೀನು? ಏ ಸುಮ್ ಕೂತ್ಕೊ ನೀನು, ಜನಗಳು ಏನಾದ್ರು ಮಾತಾಡ್ಕೊಳ್ಳಿ, ಅವೆಲ್ಲ ಗೊತ್ತಿಲ್ಲ. ಬೇಕಾದ್ರೆ ನೀನು ಅವನ್ನ ಅವ್ನು ಎಲ್ಲಿರೋದು ಅಂತ ವಿಳಾಸ ಇಸ್ಕೊಂಡು ಬೇಕಾದ್ರೆ ಆಮೇಲೆ ನೀನು ಬೇಕಾದ್ರೆ ತಗೊಂಡೋಗಿ ನೀವು ದುಡ್ಡು ಕಾಸು ಕೊಟ್ಬಿಟ್ಟು ಬರೀವ್ರಿ. ಮೊದಲು ಮನೆ ಖಾಲಿ ಮಾಡಿಸು, ಹೊಲ್ತವಿಂದ ಹೋಗಿ ಓಡ್ಸವ ನೀನು, ಹೋಗಿ ಕೇಳೋನ ಎಲ್ಲಾರು ಬೇರೆ ತಕ ಹೋಗಿ ಇತ್ಕೊಳ್ಳಂತೆ.
ಓ ಅವನಿಂದ ನಾವು ದೂರ ಹೊತ್ಕೊಳ್ಳಂತಾನೆ ಬರ ನಮ್ಗೇನು ಬಂದಿರೋದು? ಅವ್ನ ಮಕ ಹೆಂಗಿರೋದು ಅಂತಾರು ದಿಟ್ಟಸ್ ನಾನು ನೋಡಿಲ್ಲ. ನನ್ನ ಬಗ್ಗೆ ಮಾತಾಡ್ದಾಗ ನನ್ಗೆ ಹೆಂಗೆ ಅನ್ಸಕ್ಕಿಲ್ಲ. ಉಣ್ಣಿಲ್ಲ ತಿನ್ನಿಲ್ಲ ಅದೇನೋ ಅಂತಿದ್ರಂತೆ. ಹಂಗೆ ಯಾವುದು ಬೇಡವ ನನಗೆ. ಸುಮ್ಮನೆ ಅವನ್ನ ಕಳ್ಸಕ್ಕೆ ಹೇಳು, ಹೋಗಕ್ಕೆ ಹೇಳ್ಬಿಡು ಸುಮ್ಮನೆ ನೀನು. ಸರಿ ಆಯ್ತು, ಹೇಳಕ್ಕಾಯ್ತು ಸುಮ್ಕಿರ್ ಮಗ, ಇದಕ್ಕೆ ಕೋಪ ಮಾಡ್ಕೊಂಡಿನಿ ನೀನು? ಆಯ್ತು ಬಿಡು, ಹೇಳಕ್ಕಾಯ್ತದೆ, ನಾನು ಹೇಳಕ್ಕಿಲ್ಲ ಅಂತ ಅನ್ನ. ಯಾವಾಗ ಹೇಳೋದು ನೀನು? ಯಾವಾಗ ಹೇಳದವ ನೀನು? ಮೊದಲು ಕಳ್ಸು ನೀನು. ಅಯ್ಯ, ಇದೊಳೆ ಸರಿ ಆಯ್ತು ಕಣ್ ಮಗ, ಕಳಿಸ್ತೀನಿ ಅಂತ ಹೇಳ್ತಾ ಇಲ್ವಾ? ಸುಮ್ಮನಿರು, ಇನ್ನೊಂದು ವಾರ ಹದಿನೈದು ಸಹ ಬಿಡವ. ನಿನ್ಗೆ ಹೇಳಕ್ ಹಿಂಸೆ ಆದ್ರೆ ತಲೆ ಕೆಡ್ಸ್ಕೊಬೇಡ, ನಾನೇ ಹೋಗಿ ಹೇಳ್ತೀನಿ. ಅವ್ನಿಂದ ದೂರ್ಸ್ಕೊಳಕ್ ನಮ್ಗೆ ನಾನೇ ಬರ ಬಂದಿಲ್ಲ ಕತೆ. ಬಾ ಮಗ ಬಾ, ನಾನು ಹೇಳ್ತೀನಂತೆ. ನೀನು ಹೇಳೋದು ಬೇಡ ಬಿಡೋದು ಬೇಡ, ನಾನೇ ಹೇಳ್ತೀನಿ ಹೋಗು. ಅಯ್ಯ ಅಯ್ಯ ಬನ್ನಿ ಅಯ್ಯ.
ಓ ಹೇಳಿ.
ಏನ್ ಹೇಳೋರು? ಹ್ಮ್, ಮತ್ತೆ ಹ್ಮ್, ಜನಗಳು ಏನೇನು ತಪ್ಪಾಗಿ ತಿಳ್ಕೊತಾವ್ರೆ ನನ್ನ ಬಗ್ಗೆ ನಿನ್ನ ಬಗ್ಗೆನೂ. ಅದಕ್ಕೆ ಇಲ್ದವದೆಲ್ಲ ಅನ್ಸ್ಕೋಬೇಕು. ನೋಡಿ, ಬೇಜಾರು ಮಾಡ್ಕೋಬೇಡಿ ನೀವು. ಮೊದಲು ಇಲ್ಲಿಂದ ಹೋಗಿ.
ಅಯ್ಯೋ, ನಾನು ಯಾವಾಗ ನಿಮ್ಮ ಕೊಟ್ಟು ತಪ್ಪಾಗಿ ನಡ್ಕೊಂಡಿದ್ದಾನೆ? ಇದಕ್ಕೆ ಹಿಂಗೆ ಅಂತ ಇದ್ದೀರಿ ನೀವು?
ನೀವು ತಪ್ಪಾಗಿ ನೋಡ್ಕೊಂಡಿದ್ದೀರಿ ಅಂತ ನಾನು ಹೇಳ್ತಾ ಇಲ್ಲ. ಜನಗಳು ಸುಮ್ಮನೆ ಇಲ್ದವ್ದೆಲ್ಲ ಮಾತಾಡ್ತಾರೆ, ಅವ್ರ ಕೈಲೆಲ್ಲ ಅನ್ಸ್ಕೊಬಾರ್ದಲ್ಲ. ಅನ್ಸ್ಕೊಳಕ್ಕೆ ನಂಗೆ ಹಣೆ ಬರ್ ಬಂದಿದ್ದದ, ಹಣೆ ಬರ್ ಬಂದಿದ್ದದ ಹೇಳು. ಮೊದಲು ನೀನು ಆ, ಹೋಗಪ್ಪ ಸುಮ್ಮನೆ.
ಯಾಕೆ, ಏನಂದ್ರು?
ಏನಂದ್ರು ಅಂದ್ರೆ ನನಗೂ ನಿನ್ಗೂ ಕಾಲ್ ಸಂಬಂಧ ಅದೇ ಅಂತ ಮಾತಾಡ್ಕೊತಾವ್ರೆ. ಅವೆಲ್ಲ ಮಾತಾಡ್ಕೊಳಕ್ಕೆ ನಮ್ಗೆ ಹಣೆ ಬರ್ ಬಂದಿದ್ದದ, ಹಣೆ ಬರ್ ಬಂದಿದ್ದದ ಹೇಳು. ಅವೆಲ್ಲ ಬೇಡ, ಸುಮ್ಮನೆ ನೀನು ಪಡ ನೀನು ಹೋಗು. ಏನಿಲ್ಲ ಎಂತಿಲ್ಲ, ತಪ್ಪು ಮಾಡ್ದವ್ರು ತಪ್ಪು ಮಾಡಿವಿ ಅಂತ ಅನ್ಸ್ಕೊಳಕ್ಕೆ ನಮ್ಗೆ ಹಣೆ ಬರ್ ಬಂದಿದ್ದದ. ನಮ್ಗೆ ನಿಮ್ದು ಏನದ ಇಲ್ಲ ನಮಗೆ ತಗೆ. ನೋಡಿ, ನೀವು ಬೇಜಾರು ಮಾಡ್ಕೋಬೇಡಿ. ಕೆಲ್ಸಕ್ಕೂ ನಮ್ಮ ಹೊಲ ಬಿಟ್ಟು ಹೊಂಟೋಗಿ. ನಮ್ಮ ಊರು ನಮ್ಮ ಅಪ್ಪನುವೇ ನಿಮಗೆ ಅನ್ಯಾಯ ಮಾಡಕ್ಕಿಲ್ಲ. ಪಾಪ ನೀವು ಬೆಳೆದಿದ್ದೀರಿ ಎಲ್ಲ, ನೀವು ಕಷ್ಟಪಟ್ಟು ನಿಮ್ಗೆ ದುಡ್ಡ ಬೇಕಾದ್ರೆ ನೀವು ಯಾವ್ದು ವಿಳಾಸ ಕೊಟ್ಟೋಗಿ, ನೀವು ವಿಳಾಸಕ್ಕೆ ಬಂದು ಕೊಡ್ತಾ ದುಡ್ಡ.
ನೋಡಿ, ನಿಮ್ದು ಅಮ್ಮಯ್ಯ ಹಂಗೆ ಮಾತ್ರ ಅನ್ಬೇಡಿ. ನಾನು ಇಲ್ಲಿಂದ ಕೆಲಸ ಬಿಟ್ಟು ಹೋಗ್ತಿಲ್ಲ, ನಾನು ನಾನು ಇಲ್ಲೇ ಕೆಲಸ ಮಾಡೋದು.
ಓ ಪರವಾಗಿಲ್ವಲ್ಲ, ಹೇಳ್ತೇನೆ ಅಂತ ನಿಮ್ಗೆ ಅರ್ಥ ಆಕಿವ ನಿಮಗೆ? ಓ ನಮಗೆ ನಮ್ಮ ಹೊಲ್ದಾಗ ಕೆಲಸ ಮಾಡೋದು ಬೇಡ ಅಂತ ನಾವು ಹೇಳ್ತೇವಿ. ನೀವು ಹೋಗಕ್ಕಿಲ್ಲ ಅಂದ್ರೆ ಏನು ಅರ್ಥ ಅದು? ಯಾಕೆ ಹೋಯ್ಕಿಲ್ಲ ಅಂದಿರಿ? ಯಾಕೆ ಹೋಯ್ಕಿಲ್ಲ ಅಂದಿರಿ?
ನೋಡಿ, ದಯವಿಟ್ಟು ನಾನು ಅರ್ಥ ಮಾಡ್ಕೊಳ್ಳಿ. ನಾನು ನೀವು ಬೇರೆ ಕಡೆ ಕೆಲಸ ಮಾಡಿ ನನಗೆ ಅಭ್ಯಾಸ ಇಲ್ಲ. ಇಲ್ಲಿ ನನಗೆ ಅಡ್ಜಸ್ಟ್ ಆಗದೆ.
ಇದೊಳ್ಳೆ ಸರಿ ಆಯ್ತಲ್ಲ, ನಿನ್ಗೆ ಅಡ್ಜಸ್ಟ್ ಆಗದೆ ಅಂದ್ಬಿಟ್ಟು ನಾನು ಇಲ್ದೋದೆಲ್ಲ ಅನ್ಸ್ಕೊಳ್ಳೋಣ, ಇಲ್ದೋದೆಲ್ಲ ದೂರ್ಸ್ಕೊಳ್ಳೋಣ. ಸರಿಯಾಗಿ ಆಡ್ತಾ ಇದೀರಿ ನೀವು. ಅಯ್ಯೋ ಒಳ್ಳೆ ಮತ್ತಲ್ಲಿ ಹೇಳ್ತಾವ್ನಿ, ಸುಮ್ಮನೆ ನಾನು ಕೆಟ್ಟವ್ರು ಮಾಡ್ಬೇಡ. ಜನಗಳು ಈಗಲೇ ದೂರ ತಕೊಂತವ್ರೆ, ಇನ್ನೂ ದೂರಂಗ್ ಮಾಡ್ಬೇಡ ನೀನು. ಮೊದ್ಲು ಇಲ್ಲಿಂದ ಹೋಗು ನೀನು. ಹೋಗಯ್ಯ ನೀನು ಸುಮ್ಮನೆ. ಕುಟಾರ ಯಾವಾಗ ನಾನು ಕೆಟ್ಟಾಗ ನಡ್ಕೊಂಡಿದ್ದಾನ? ನಿನ್ ಮಕನ ನೋಡಿದಾನ ಹೇಳು? ಇವತ್ತೇ ನಾನು ದಿಟ್ಟುಸ್ ನಿನ್ ಮಕ ನೋಡ್ತಾ ಇರೋದು ನಾನು.
ಹಂಗೆ ಅನ್ಬೇಡಿ. ನಾನು ಎಲ್ಲೋಗನೆ ನೋಡಿ, ನಾನು ಎಲ್ಲೋಗನೆ ಹೇಳಿ.
ನೋಡಿ, ನಿಮ್ಮ ಕಾಲ್ಗಾರೆ ಬಿದ್ದುಬಿಡ್ತೀನಿ ನಿಮ್ಮಿಂದ ನಾನು. ಪಾಪ ನೀವು ನೀವು ಒಳ್ಳೆಯವರಯ್ಯ ಹಂಗೆ ಅನ್ಕೊಂಡು ನೀವು ಇಲ್ಲಿರೋದು ನಮ್ಗೆ ಇಷ್ಟ ಆಯ್ಕಿಲ್ಲ. ನಮಗೆ ಜನಗಳು ಏನೇನೋ ಮಾತಾಡ್ತಾವ್ರೆ, ಅವ್ರ ಕೈಲೆಲ್ಲ ಮಾತಾಡ್ಸ್ಕೊಳಕ್ಕೆ ನಂಗೆ ನಾನೇ ಬರ ಬಂದಿದ್ದದ. ದಯವಿಟ್ಟು ನಿಮ್ಮ ಕಾಲು ಕಟ್ಕೊತೀನಿ. ಹೆಂಗೋ ನನ್ನ ಮಗಿನ ಜೊತೆ ನಾನು ನೆಮ್ಮದಿಯಾಗಿವ್ನಿ. ದಯವಿಟ್ಟು ಹೊಂಟೋಗಿ ಇಲ್ಲಿಂದ. ನಿಮ್ದು ಅಮ್ಮಯ್ಯ ಅಂತೀನಿ. ನೋಡಿ, ನನ್ನ ಗಂಡಿಲ್ದವ್ದಳು ನನ್ನ ಒಬ್ರು ಕುಟ್ ಗಂಡ್ಸ್ಕೊಟ್ಟು ಮಾತಾಡ್ತೀನಿ ಅಂದರೆ ಸಮಾಜ ತಪ್ಪಾಗೆ ತಿಳ್ಕೊತದೆ. ನಿಮಗೆ ಅರ್ಥ ಮಾಡ್ಕೋಬೇಕು ನೀವು. ನಿಮ್ಮಿಂದ ನಾನು ತೊಂದರೆ ಅನ್ಬೋಸನ ಹೇಳಿ. ದಯವಿಟ್ಟು ನಿಮ್ಮ ಕಾಲು ಕಟ್ಕೊತೀನಿ, ಕಾಲು ಬೇಕಾದ್ರೆ ಬಿದ್ದುಬಿಡ್ತೀನಿ. ಇಲ್ಲಿಂದ ಹೊಂಟೋಗ್ಬಿಡಿ ನೀವು.
ಸರಿ ಬಿಡಿ, ಆಯಿತು, ಹೋಯ್ತೀನಿ.
ಸರಿ ಆಯಿತು, ಹೋಗಿ. ನೋಡಿ, ಹ್ಮ್, ಪಾಪ ನೀವು ಕಷ್ಟಪಟ್ಟು ಕೆಲಸ ಮಾಡಿದಿರಿ. ಆಮೇಲೆ ರಾಗಿ ಭತ್ತ ಏನೋ ಬೆಳೆದಿದ್ದೀರಿ, ಅವೆಲ್ಲನೂ ಮಾರ್ಬಿಟ್ಟು ಅಪ್ಪನ ಕೈಲಿ ನಾವು ದುಡ್ಡು ಕೊಟ್ಟು ಕಳಿಸ್ತೀವಿ. ನಿಮಗೆ ಮೋಸ ಮಾಡೋಕ್ಕಿಲ್ಲ. ಹ್ಮ್, ನಿಮ್ಮ ವಿಳಾಸ ಯಾವುದು ಅಂತ ತಿಳಿಸ್ಬಿಟ್ಟು ಹೋಗಿ. ಪಾಪ ನೀವು ಕಷ್ಟಪಟ್ಟು ಬೆಳೆದಿದ್ದೀರಿ, ಆರಂಭ ಮಾಡಿ. ನಿಮಗೆ ಮೋಸ ಆದರೆ ನಮಗೆ ಸರಿಯಾದದ ಹೇಳಿ. ದಯವಿಟ್ಟು ನಿಮ್ಮ ಕಾಲು ಕಟ್ಕೊತೀನಿ. ಆ, ನೀವು ನಿಮ್ಮ ಅಡ್ರೆಸ್ ಕೊಟ್ಬಿಟ್ಟು ಹೋಗಿ.
ನೋಡಿ, ನೀವು ಇಷ್ಟು ದಿವಸ ಆಶ್ರಯ ಕೊಟ್ಟಿದ್ದೀರಿ, ಅಷ್ಟೇ ಸಾಕು, ಹೋಗಿ ಬೇಡ. ಸರಿ, ನಿಮ್ಮ ಯಜಮಾನ್ರಿಗೆ ಏನಾಗಿತ್ತು?
ಅಯ್ಯೋ, ಅದೆಲ್ಲ ನಿಮಗೆ ಕೇಳಬೇಕು ನಾನು.
ನೋಡಿ, ಅದೇನಾಗಿತ್ತು ಅಂತ ಹೇಳಿ ನೀವು ನನಗೆ.
ನಮ್ಮ ಯಜಮಾನ್ರು ನಾನು ಕೂಡ ಜಗಳ ಆಡ್ಕೊಂಡು ಕೆರೆಗೆ ಬಿದ್ದು ಸತ್ತೋಗ್ಬಿಟ್ರು.
ತಪ್ಪು ತಾನೇ ನೀವು ಮಾಡಿದ್ದು, ಯಾಕಂಗೆ ಮಾಡಿದ್ರಿ?
ಹಾಂ, ಮತ್ತೆ ನನ್ನ ಅನುಮಾನ ಪಡ್ತಾರೆ. ನಾನೇನು ಕೆಟ್ಟೋಳ? ನಾನು ಯಾರು ಕೂಡ ಸಂಬಂಧ ಇಟ್ಕೊಳಕ್ ಹೋಗಿದ್ದೆ? ನಮ್ಮ ಬಾವನ್ ಕೊಟ್ಟು ಮಾತಾಡೋದಕ್ಕೆ ತಪ್ಪು ಮಾಡ್ಕೊಂಡ್ರು. ಅಲ್ಲ, ನಮ್ಮ ಅಣ್ಣಂಗಿಂತ ಹೆಚ್ಚಾಗಿರೋ ನಮ್ಮ ಸೋಮಣ್ಣನ ಕೊಟ್ಟು ಮಾತಾಡಿರೋ ತಪ್ಪು ತಿಳ್ಕೊಂಡ್ರು. ನನ್ನ ಮೈದನ್ ಜೊತೆ ಇರೋದು ತಪ್ಪು ತಿಳ್ಕೊಂಡ್ರು. ಅದೆಲ್ಲ ತಪ್ಪು ತಾನೆ? ಅದಕ್ಕೆ ನಾನು ಹತ್ರ ಸೇರ್ಸ್ಕೊಳ್ಳಿಲ್ಲ, ಬರಬೇಡಿ ನಮ್ಮ ಮನೆಗೆ ಅಂದೆ. ಅದಕ್ಕೆ ಬೇಜಾರು ಮಾಡ್ಕೊಂಡು ಕೆರೆಗೆ ಬಿದ್ದು ಸತ್ತೋಗ್ಬಿಟ್ರು.
ಇಲ್ಲ ಇಲ್ಲ, ನೀವು ತಪ್ಪು ತಿಳ್ಕೊಂಡಿದ್ದೀರಿ. ಹ್ಮ್, ನಿಮ್ಮ ಯಜಮಾನ್ರು ಸತ್ತೋಗಿಲ್ಲ.
ಹಾಂ, ಏನು ಹಿಂಗಂತ ಇದ್ದೀರಿ? ಇಲ್ಲ ಇಲ್ಲ, ಅವರು ಕೆರೆಗೆ ಬಿದ್ದು ಸತ್ತೋದ್ರು.
ಇಲ್ಲ, ನಾನು ಹೇಳ್ತಿಲ್ವಾ ದೇವ್ರಣಗುವೆ, ನಿಮ್ಮ ಯಜಮಾನ್ರು ಸತ್ತೋಗಿಲ್ಲ.
ಹಾಂ, ಏನು ಹಿಂಗಂತ ಇದ್ದೀರಿ ನೀವು? ನಮ್ಮ ಯಜಮಾನರು ನಿಮ್ಗೇನು ಗೊತ್ತು?
ಹ್ಮ್, ಇರಿ ಬರ್ತೀನಿ ಒಂದು ನಿಮಿಷ.
ಅಯ್ಯೋ, ಇದೇ ನೀವು ಅಯ್ಯೋ ಹಿಂಗೆ ಅಂದ್ಬಿಟ್ಟೋಯ್ತಾನಲ್ಲ. ನನ್ನ ಗಂಡನ ಬಗ್ಗೆ ಇವ್ನಿಗೇನು ಗೊತ್ತು? ಇವ್ನು ಯಾರು ಇವನು? ನನ್ನ ಗಂಡನ ಬಗ್ಗೆ ಯಾಕೆ ಹಿಂಗೆ ಇಷ್ಟೊಂದು ವಿಚಾರಿಸ್ತಾ ಇದ್ದಾನು? ಯಾರು ಅಂತಾನೆ ಗೊತ್ತಾಯ್ತಲ್ವಲ್ಲ ಇವನು. ಇವನೇನ ಪರಿಚಯ ಇದು? ನಾನು ನನ್ನ ಗಂಡ ಕೆರೆಗೆ ಬಿದ್ದು ಸತ್ತೋಗಿ ಹೆಚ್ಚು ಕಮ್ಮಿ ವರ್ಷದ ಮೇಲಾಯ್ತು. ಇವನೇನು ಬದುಕೊಂಡು ನಿನ್ ಗಂಡ ಸತ್ತಿಲ್ಲ ಅಂತ ಕುಂತವನಲ್ಲ, ಯಾರು ಇವನು?
ಪುಟಿ.
ಹಾಂ, ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.